ಹಾಯ್ ಹಲೋ, ನೋಡಿ ಎಲ್ರಿಗೂ ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಒಂದು ಪುಟ್ಟದಾದ ಫಂಕ್ಷನ್ ಇಟ್ಕೊಂಡಿದ್ರು. ಸೊ ಪುಟ್ಟದಂತಲ್ಲ, ತುಂಬಾ ದೊಡ್ಡದು, ಒಳ್ಳೆಯ ಒಂದು ಸಂಸ್ಕೃತಿ ಇರುವಂಥ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಒಂದು ಫಂಕ್ಷನ್ ಇಟ್ಕೊಂಡಿದ್ರು. ಅದೇನಪ್ಪ ಅಂತ ಹೇಳಿದರೆ ಪೇರೆಂಟ್ಸಿಗೆ ಪೋಷಕರ ಪಾದ ಪೂಜೆ ಅಂತ ಇಟ್ಕೊಂಡಿದ್ರು. ಸೊ ನಾನು ಕೂಡ ಇನ್ವೈಟ್ ಮಾಡಿದರು ಎಲ್ಲ ಪೇರೆಂಟ್ಸು. ಸೊ ಹೋಗಿದ್ದೆ, ಟೀಚರ್ಸು ಎಲ್ಲ ರೆಡಿ ಮಾಡ್ಕೋತಾ ಇದ್ರು, ಅವಾಗ ತಾನೇ ಎಲ್ಲ ಬರ್ತಿದ್ರು. ಹಾಗಾಗಿ ನಾನು ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ನೋಡಿ ಯಾವ ರೀತಿ ಎಲ್ಲ ಅರೇಂಜ್ ಮಾಡಿದ್ದಾರೆ, ಎಲ್ಲ ಕ್ಲಾಸಸ್ಸಲ್ಲೂ ಆಯಾ ಕ್ಲಾಸ್ಗೆ ರೆಡಿ ಮಾಡ್ಕೋತಾ ಇದ್ದರು. ನೋಡಿ ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ರು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಚೇರಸ್ ಚೇರ್ಸ್ ಎಲ್ಲ ಹಾಕ್ಬಿಟ್ಟು ಪೇರೆಂಟ್ಸಿಗೆ ಇಲ್ಲೆಲ್ಲ ಕೂರಿಸಿ ಪೂಜೆ ಮಾಡಬೇಕು ಅಂತೇಳಿ ಸ್ಟೇಜಲ್ಲಿ ಒಂದು ಚೇರೆಲ್ಲ ಹಾಕಿ ಜೋಡಿಸಿದ್ರು. ಸೊ ಬೋರ್ಡ್ ಮೇಲೆ ಕೂಡ ಪಾದಪೂಜಾ ಅಂತ ಹೇಳಿ ಬರೆದಿದ್ರು. ಇನ್ನೂ ಪೇರೆಂಟ್ಸ್ ಎಲ್ಲ ಬರ್ತಾಯಿದ್ರು. ಸೊ ವೆಯ್ಟ್ ಮಾಡ್ತಾಯಿದ್ವಿ ನಾವು, ಇನ್ನು ಎಲ್ಲ ಬಂದಮೇಲೆ ಕೂರ್ಸೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ರು. ಇನ್ನು ಪೂಜೆಗೆ ಏನೇನು ಬೇಕು ಮೇಡಮ್ ಕೂಡ ಕ್ಲಾಸ್ ಟೀಚರು ರೆಡಿ ಮಾಡ್ಕೋತಾ ಇದ್ದರು.
ಹಾಗೇನೆ ನೋಡಿ, ಎಲ್ಲ ಸೈಡಿಗೆಲ್ಲ ನೀಟಾಗಿ ಕ್ಲಾಸಲ್ಲಿ ಆಯಾ ಇದನ್ನು ಜೋಡಿಸಿದ್ರು.
ಹಾಗೆಯೇ ನಾನು ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಸುಮ್ಮನೆ ಯಾಕೆ ವೀಡಿಯೋ ಮಾಡಬೇಕು, ಮಕ್ಳ ಹತ್ರ ಮಾತಾಡ್ಸೋಣಲ್ವಾ ಅಂತ ಹೇಳಿ ಮಕ್ಳ ಹತ್ರನೂ ಕೂಡ ಮಾತಾಡ್ಸಿದ್ದೀನಿ ನೋಡಿ.
ಏ ಯಾರಾದರೂ ಒಬ್ರು ಏನು ಮಾಡ್ತಿದ್ದೀರಾ, ಏನು ಫಂಕ್ಷನ್ ಇಟ್ಕೊಂಡಿದ್ದಾರೆ ಇವತ್ತು ಅಂತ ಹೇಳ್ತೀರಾ? ಹಾಂ ಹಾಂ ಓಕೆ. ಹಾಯ್, ಯಾಕೆ ಇವತ್ತು ಕ್ಲಾಸ್ ಇಲ್ವಾ? ಯಾಕೆ, ಏನು ಮಾಡ್ತಿದ್ದೀರಾ ನಿಮ್ಮ ಸ್ಕೂಲಲ್ಲಿ ಇವತ್ತು? ಏನು special day? So colour dress ಅದಕ್ಕೇನೆ ಹಾಕಿದ್ದೀರಾ? ಹೇಳ್ತೀರಾ ಯಾರಾದರೂ ಒಬ್ಬರು ಏನು ಮಾಡ್ತಿದ್ದಾರೆ, ಯಾವ ಕ್ಲಾಸ್ ನೀವು ಅಂತ ಹೇಳಿ ಹೇಳ್ತೀರಾ? ಏನೇನು ಹೇಳಿದ್ದಾರೆ ಇವತ್ತು, ಏನು ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತೀರಾ? ಹೇಳಿ ಯಾರಾದರೂ ಒಬ್ಬರು. ಸೊ ಹೇಳಿ, ಏನೇನು ಮಾಡ್ಕೊಂಬಂದಿದ್ದೀರಾ ಕ್ಲಾಸ್ಗೆ?
ನಮ್ಮದು ಫೋರ್ತ್ ಸ್ಟ್ಯಾಂಡರ್ಡ್ ಕ್ಲಾಸ್. ಇವತ್ತು ಪಾದ ಪೂಜೆ ಇದೆ ಸ್ಕೂಲಲ್ಲಿ. ಅದಕ್ಕೆ ನಮ್ಮ ಕ್ಲಾಸಸ್ ಎಲ್ಲ ಕಲರ್ ಡ್ರೆಸ್.
ಓ ಹೌದಾ,
ಪೇರೆಂಟ್ಸ್ ಬ್ಲೆಸ್ಸಿಂಗ್ಸ್ ತಗೊಳ್ಳೋಕ್ಕೋಸ್ಕರ ಪಾದ ಪೂಜೆ.
ಹೌದಾ. ಪೇರೆಂಟ್ಸಿಗೆ ಏನು ಗಿಫ್ಟ್ ಮಾಡ್ಕೊಂಬಂದಿದ್ದೀರಾ? ಏನಿದೆಲ್ಲ ಗಿಫ್ಟರ್ಸಾ, ಗ್ರೀಟಿಂಗ್ಸಾ? ಸೊ ಓಕೆ, ನೀವೇನು ಮಾಡ್ತಿದ್ದೀರಾ? ಇನ್ನೇನ ಮಾಡ್ತಿದ್ದೀರಾ? ಮಾಡ್ಕೊಂಬಂದಿರ್ಲಿಲ್ವಾ?
ಮಾತಾಡಬೇಕು, ಮಾತಾಡ್ಬೇಕು, ಎಲ್ಲರೂ ಮಾತಾಡಿ.
ಹಾಯ್, ನೀವೂ ಫೋರ್ತ್ ಸ್ಟ್ಯಾಂಡರ್ಡಾ? ನೀವು ಮಾಡ್ಕೊಂಬಂದಿದ್ಯಾ? ನೀವೆಲ್ಲ ಮಾಡ್ಕೊಂಬಂದಿರ್ಲಿಲ್ವಾ? ಮ್ಯಾಮ್ ಹೇಳಿದ್ರಲ್ವಾ? ಓ ಹೌದಾ, ಮಿಸ್ ಆಗಿದೆನಾ? ಓಕೆ ಓಕೆ. ನಿಮ್ಮ ಪೇರೆಂಟ್ಸ್ ಕೂಡ ಬಂದಿದ್ದಾರಾ? ಎಲ್ಲ ಪೇರೆಂಟ್ಸ್ ಬಂದಿದ್ದಾರಾ? ಬರ್ತಿದ್ದಾರಾ? ಬರ್ತಾರಾ? ವೆಯ್ಟ್ ಮಾಡ್ತಾಯಿದ್ದೀರಾ?
ಹಾಗೆಯೇ ಗಿಫ್ಟ್ ಕೊಡೋದಕ್ಕೆ ಟೀಚರ್ಸು ಬಿಸ್ಕೆಟ್ ಅರೇಂಜ್ ಮಾಡಿದರು. ಮಕ್ಕಳು ಕೂಡ ಗ್ರೀಟಿಂಗ್ಸ್ ಕಾರ್ಡ್ ಕೂಡ ಪೇರೆಂಟ್ಸಿಗೆ ಮಾಡ್ಕೊಂಬಂದಿದ್ರು.
ಹಾಗೆಯೇ ಒಬ್ಬೊಬ್ಬರು ಪೇರೆಂಟ್ಸ್ ಅವರ ತಾತ ಅಜ್ಜಿ ಬಂದಿದ್ದರು. ಅವರನ್ನೆಲ್ಲ ಕೂರಿಸಿ ಪಾದ ಪೂದ ಪೂಜೆ ಸ್ಟಾರ್ಟ್ ಮಾಡಿದ್ರು. ಸೊ ಮ್ಯಾಮು ನಿಂತ್ಕೊಂಡು ಮಕ್ಕಳಿಗೆ ಹೇಳ್ಕೊಡ್ತಾಯಿದ್ರು ಯಾವ್ಯಾವ ರೀತಿ ಮಾಡಬೇಕು ಅಂತೇಳಿ. ಮೊದಲು ನೋಡಿ ಮಕ್ಕಳ ಹತ್ರ ಈ ರೀತಿ ಮಕ್ಕಳಿಗೆಲ್ಲ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಹೇಳ್ಕೊಡ್ತಾ ಇದ್ದರೆ ನಮ್ಮ ಮಕ್ಕಳು ಫ್ಯೂಚರಲ್ಲಿ ತುಂಬ ಚೆನ್ನಾಗಿರ್ತಾರೆ ಅಂತ. ಸೊ ನನಗೆ ಈ ಥರ ಈ ಸ್ಕೂಲಲ್ಲಿ ಅರೇಂಜ್ ಮಾಡಿದ್ದು ನಾನು ಮೊದಲನೇ ಬಾರಿಯಾಗಿ ನೋಡಿದ್ದು ನನ್ನ ಮಗಳ ಸ್ಕೂಲಲ್ಲಿ. ಸೊ ಎಲ್ಲೂ ಕೇಳಿರಲಿಲ್ಲ. ಸೊ ಕೆಲವೊಂದು ಕಡೆ ಮಾಡ್ತಾರೇನೋ ಗೊತ್ತಿಲ್ಲ, ಬಟ್ ನಮ್ಮ ಮಗಳ ಸ್ಕೂಲಲ್ಲಿ ಇದನ್ನು ಈ ಫಂಕ್ಷನ್ ಅರೇಂಜ್ ಮಾಡಿದ್ದು ನನಗೆ ಇವತ್ತು ತುಂಬಾ ಖುಷಿ ಕೊಡ್ತು. ಸೊ ಡಿ ಮ್ಯಾಮ್ ಹೇಳ್ಕೊಡ್ತಾ ಇದ್ದಾರೆ ಈ ರೀತಿ ಈ ರೀತಿ ಮಾಡಬೇಕು ಅಂತೇಳಿ. ಮಕ್ಕಳು ಕೂಡ ಅದೇ ರೀತಿ ತುಂಬ ಖುಷಿ ಖುಷಿಯಾಗಿ ಮಾಡ್ತಾಯಿದ್ರು. ನೋಡಿ, ನಮ್ಮ ಅವಾಗೆಲ್ಲ ಇವ ಹಳೆಯ ಕಾಲದಲ್ಲೆಲ್ಲ ಸ್ಕೂಲಿಗೆ ಹೋಗ್ಬೇಕಾರ, ಇನ್ನು ಎಕ್ಸಾಮಿಗೆ ಹೋಗ್ಬೇಕಾರ ನಮಸ್ಕಾರ ಮಾಡಿ ಹೋಗಿ, ಇನ್ನೇನು ಎಕ್ಸಾಮ್ ಇದ್ದಾಗ ಮಾತ್ರ ನಾವು ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಇವತ್ತು ನಂದು ಎಕ್ಸಾಮ್ ಇದೆ ಆಶೀರ್ವಾದ ಮಾಡು ಅಂತ ಹೇಳಿ ಅಪ್ಪ ಅಮ್ಮಂಗೆ ಹೋಗ್ತಿದ್ವಿ. ಸೊ ಆದರೆ ಇವಾಗ ಸ್ಕೂಲಲ್ಲೇ ಕರೆಸಿ ಎಕ್ಸಾಮ್ ಇರೋದ್ರಿಂದ ಮಾಡಿಸ್ತಾ ಇರೋದು ನನಗೂ ಕೂಡ ಖುಷಿ ಬಂತು. ಸೊ ನನಗೂ ಸ್ವಲ್ಪ ಗೊತ್ತಿರೋದನ್ನು ಹೇಳ್ಕೊಡ್ತಾ ಇದೆ ಈಗ ಮಾಡು ಅಂತೇಳಿ. ಮಕ್ಕಳು ಕೂಡ ತುಂಬ ಖುಷಿಯಲ್ಲೇ ಮಾಡ್ತಾಯಿದ್ರು, ಮ್ಯಾಮ್ ಕೂಡ ಹೇಳ್ಕೊಡ್ತಾಯಿದ್ರು. ಸೊ ನೋಡಿ, ಸ್ಕೂಲಲ್ಲೇ ಕರೆದು ಈ ಥರ ಎಲ್ಲ ಫಂಕ್ಷನ್ ಇಟ್ಕೊಂಡು ಮಾಡಿದ್ದು ಎಲ್ಲರಿಗೂ ಖುಷಿಯಾಗುತ್ತೆ ಅಲ್ವಾ, ಮಕ್ಕಳಿಗೂ ಗೊತ್ತಾಗುತ್ತೆ. ಇವತ್ತು ಪಾದ ಮೇ ಬಿ ಅವ್ರಿಗೆ ಗೊತ್ತಿರಲಿಲ್ಲ ಪೂಜೆಗೆ, ಪಾದ ಪೂಜೆ ಅಂತ ಗೊತ್ತಿತ್ತು ಪೇರೆಂಟ್ಸಿಗೆ, ಏನೋ ಸರ್ಪ್ರೈಸ್ ಅಂತ ಹೇಳಿದ್ರಂತೆ. ಸೊ ನನ್ನ ಮಗಳು ಹೇಳ್ತಾ ಇದ್ಲು, ಬಟ್ ಮಕ್ಳಿಗೆ ಅವರಿಗೂ ಕೊಡಲಿಲ್ಲ ಈ ಥರ ಅಂತ ಹೇಳಿದ ಮೇಲೆ ಅವರಿಗೂ ಗೊತ್ತು ಎಲ್ಲ ಮಾಡ್ಕೋತಾ ಥರ ಖುಷಿ ಖುಷಿಯಾಗಿ ಮಾಡಿ ಮಾತಾಡ್ತಾ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಯಾವಾಗ ಬರ್ಬೇಕು ಹೇಳಿ ಅಜ್ಜಿ ತಾತ. ನೋಡಿ, ಈ ರೀತಿ ಮಾಡ್ತಾ ಇರೋದು ಫಸ್ಟ್ ಟೈಮ್. ಎಲ್ಲ ಪ್ರತಿಯೊಂದನ್ನು ಮ್ಯಾಮ್ ಹೇಳ್ಕೊಟ್ಟಾಗೆ ಮಾಡ್ತಾಯಿದ್ರು. ನೋಡಿ, ಪ್ರತಿಯೊಂದು ಐಟಮ್ಸ್ನ ಮನೆಯಲ್ಲೇ ಕೂಡ ತರೋದಕ್ಕೆ ಹೇಳಿದರು. ಈ ರೀತಿ ಅಜ್ಜಿಯವರಿಗೆಲ್ಲ ಅಜ್ಜ ಅಜ್ಜಿ ಬಂದಿದ್ದರು. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ಅವ್ರ ಹತ್ರ ನಮಸ್ಕಾರ ಮಾಡಿ ಮಕ್ಕಳ ಹತ್ರ ಕೂಡ ನಮಸ್ಕಾರ ಮಾಡಿಸ್ಬಿಟ್ಟು ಅವರ ಅಜ್ಜ ಅಜ್ಜಿ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಕೂಡ ಮಕ್ಕಳು ಪಡ್ಕೊಂಡ್ರು. ನೋಡಿ, ಯಾವ ರೀತಿ ನನಗೆ ವರ್ಣನೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದನ್ನು ಹೇಳ್ದಾಗೆ ಹೇಳ್ದಾಗೆ ಆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಕೈಲ ಆದಷ್ಟು, ಅವಾಗೆಲ್ಲ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಪೂಜೆ ಮಾಡಿ ಹೋಗ್ಬೇಕಿತ್ತು ಬಿಡಿ, ಆದರೆ ಇವಾಗಿನ ಮಕ್ಕಳು ಆಗಲ್ಲ ಅಂತಾರೆ, ನಾವೂ ಕಲಿಸ್ಬೇಕು, ಮರ್ತೋಗ್ಬಿಟ್ಟಿತ್ತು ಈ ಥರ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು ಸ್ಕೂಲಲ್ಲಿ. ಈ ಥರ ಮಾಡಿಸ್ಬಿಟ್ಟು
ಇಸ್ಕೊಂಡು ಮ್ಯಾಮು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಮಕ್ಕಳಿಗೂ ಹೊಸದಲ್ವ, ಸೊ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳಿ ಅಂತೇಳಿ ಅವ್ರ ಹತ್ರ ಆಶೀರ್ವಾದ ತಗೋತಾ ಇದ್ದರು. ಅವರು ಕೂಡ ಆಶೀರ್ವಾದ ಮಾಡಿದರು ತ ಅಜ್ಜ ಅಜ್ಜಿ ಅವಳು ಮೊಮ್ಮಗಳಿಗೆ. ನೋಡಿ, ಆರತಿ ಬಟ್ಲು ಕೂಡ ಚೆಂದ ರೆಡಿ ಮಾಡಿದರು ಸ್ಕೂಲಲ್ಲಿ. ಆಯಾ ಕ್ಲಾಸಿಗೆ ಬೇರೆ ಬೇರೆ ಮಾಡಿಸಿದ್ರು. ಸೊ ಆಯಾ ಕ್ಲಾಸಲ್ಲಿ ಈ ರೀತಿ ಆರತಿ ಮಾಡಿಸ್ಬಿಟ್ಟು ಮತ್ತೆ ಒಂದು ಸರಿ ನಮಸ್ಕಾರ ಮಾಡಿಸ್ತಾಯಿದ್ರು. ಮಕ್ಕಳಿಗೆ ಒಂಥರ ಹೊಸದು ಹೊಸದು ಅಂತ ಅನ್ನಿಸ್ತು, ಖುಷಿ ಆಯಿತು ನನಗೇನ. ಹಾಗೆಯೇ ಗ್ರೀಟಿಂಗ್ ಕಾರ್ಡ್ ಮಾಡಿಸಿದ್ರಲ್ಲ, ಸೊ ಅದನ್ನು ಕೊಟ್ಟರು. ಬಿಸ್ಕೆಟ್ ಕೂಡ ಮಕ್ಕಳಿಗೆ ಕೊಡೋದಕ್ಕೆ ಕೊಡಿಸಿ, ಹಾಗೆಯೇ ಫೋಟೋಸ್ ಕೂಡ ತಗೋತಾ ಇದ್ದರು. ನೋಡಿ, ಈ ಕಡೆಯೂ ಕೂಡ ಒಬ್ಬ ಸ್ಟೂಡೆಂಟು, ಈ ಕಡೆ ಒಬ್ಬ ಸ್ಟೂಡೆಂಟು, ಎರಡೂ ಕಡೆಯೂ ಪೂಜೆ ಮಾಡಿಸ್ತಾ ಇದ್ದರು. ಸೊ ನೋಡಿ, ನನಗೆ ಅಷ್ಟು ಮ್ಯಾಮ್ ಕೂಡ ತುಂಬ ಖುಷಿಯಾಗೇ ವೀಡಿಯೋ ಮಾಡ್ತಿದ್ರು. ಅಜ್ಜಿ ಅವ್ರ ಅಜ್ಜಿ ತಾತಂಗಳಿಗಂತೂ ತುಂಬಾ ಖುಷಿ ಆಗ್ತಿತ್ತು. ಈ ರೀತಿ ಫಸ್ಟ್ ಟೈಮು ನಾನು ನೋಡಿದ್ದು, ತುಂಬ ಎಂಜಾಯ್ ಮಾಡ್ತಾಯಿದ್ರು ಅವರು ಕೂಡ ಮೊಮ್ಮಕ್ಕಳ ಜೊತೆ. ಹಾಗೆಯೇ ಎಲ್ಲರೂ ಮಾಡಿಸಿದ ಮೇಲೆ ನನ್ನ ಮಗಳು ಕೂಡ ನನ್ನ ಪಾದ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಳು. ಸೊ ಅವಳಿಗೆ ಏನೋ ಹೊಸ ಇದೇ ಟೈಮ್ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾವು ಹಬ್ಬದಲ್ಲೆಲ್ಲ ಕರಿತಿರ್ತೀವಿ. ಈ ಕಡೆ ಒಬ್ಬ ಪೇರೆಂಟ್ಸು, ಈ ಕಡೆ ಇನ್ನಿಬ್ಬರು, ನಾನು ನನ್ನ ಫ್ರೆಂಡು, ನನ್ನ ಮಗಳು ಫ್ರೆಂಡ್ ಅಮ್ಮವರು, ನನ್ನ ಫ್ರೆಂಡು ಜ್ಯೋತಿ ಅಂತ ಹೇಳ್ಬಿಟ್ಟು ಇಬ್ಬರು ಜೊತೆಗೆ ಕೂತ್ವಿ. ಅವರೂ ಸ್ವಲ್ಪ ತಡವಾಗಿ ಬಂದು, ಸೊ ಇಬ್ಬರು ಜೊತೆಗೆ ಕೂತು ಇಬ್ಬರು ಈ ಥರ ಮಕ್ಕಳು ಕೂಡ ನಮಗೆ ಪಾದಪೂಜೆ ಮಾಡಿದರು. ಸೊ ಖುಷಿ ಆಯಿತು ನನಗಂತೂ. ಈ ಫಂಕ್ಷನ್ ನೋಡಿಬಿಟ್ಟು ತುಂಬಾ ಅರೇಂಜ್ ಮಾಡಿರೋದಂತೂ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು. ಡಿಫ್ರೆಂಟಾಗಿದ್ದರು ಏನಪ್ಪ ಬೆಳಗ್ಗೆನೇ ಒಂಬತ್ತು ಗಂಟೆಗೆಲ್ಲ ಇಟ್ಕೊಂಡಿದ್ರು. ಸೊ ಇಷ್ಟೊತ್ತಿಗೆ ಕೆಲಸ ಬಿಟ್ಟು ಹೋಗ್ಬೇಕಲ್ಲಪ್ಪ, ಇಷ್ಟೊತ್ತಿಗೆ ರೆಡಿಯಾಗಿ ಹೋಗ್ಬೇಕಲ್ಲಪ್ಪ ಅಂತ ಆಗಿತ್ತು. ಬಟ್ ಹೋದ್ಮೇಲೆ ಅದೇನೋ ಗೊತ್ತಿಲ್ಲ, ಈ ರೀತಿ ಎಲ್ಲ ಅರೇಂಜ್ ಮಾಡಿ ಈ ರೀತಿ ತಂದೆ ತಾಯಿಗಳಿಗೆ ಪೂಜೆ ಅಂದ್ರೇನು, ಪಾದ ಪೂಜೆ ಅಂದ್ರೇನು, ಗುರುವಿನ ಬೆಲೆ ಏನು, ತಂದೆ ತಾಯಿಗೆ ಯಾವ ರೀತಿ ಬೆಲೆ ಕೊಡಬೇಕು, ಯಾವ ರೀತಿ ಸಂಸ್ಕಾರವಂತರಾಗಿರಬೇಕು ನೋಡಿ ಅವರು ಮಂತ್ರ ಹೇಳ್ಕೊತಾ ಅವ್ರ ಮೊಮ್ಮಗೆ ಆಶೀರ್ವಾದ ಮಾಡ್ತಾಯಿದ್ರು. ಸೊ ವಿಡಿಯೋ ಮಗು ಕೈಲಿ ಕೊಟ್ಟಿದ್ದರಿಂದ ಅಷ್ಟು ಸರಿಯಾಗಿ ಮಾಡಿಲ್ಲ. ನೋಡಿ, ಪಾದ ಪೂಜೆ ಮಾಡೋದು ಈ ಥರ ಮಾಡಿಸಿದ್ರು. ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಆದಷ್ಟು ನನಗೆ ಮೇಡಮ್ ಕೂಡ ಫೋಟೋಸ್ ಎಲ್ಲ ತಕ್ಕೋತಾ ಇದ್ದರು. ಮಕ್ಕಳು ಕೂಡ ಅವರಿಗೆ ಯಾವ ರೀತಿ ತಿಳಿಯುತ್ತೋ ಕೇಳಿಬಿಟ್ಟು ಒಂಥರ ನನ್ನ ಮಗಳಿಗಂತೂ ಒಂಥರ ಹೇಳಿದಾಗಿಂದನೇ ತುಂಬ ಇಂಟ್ರೆಸ್ಟ್, ಬರಲೇಬೇಕಮ್ಮ ಬರಲೇಬೇಕಮ್ಮ, ನಾನೇನೋ ಸ್ಯಾರಿ ಹಾಕ್ಕೊಂಡೇ ಬರಬೇಕು ಅಂತ ಕಂಡೀಷನ್ ಮಾಡಿದ್ಲು. ಸೊ ಸ್ಯಾರಿ ಹಾಕ್ಕೊಂಡು ಹೋಗಿದ್ವಿ. ಎಲ್ಲರೂ ಒಂಥರ ಒಂಥರ ಹಬ್ಬದ ವಾತಾವರಣ ಇವತ್ತು ನನ್ನ ಮಗಳೆಲ್ಲ ಸ್ಕೂಲಲ್ಲಿತ್ತು. ಸೊ ನೋಡಿ, ಆ ಕಡೆ ಆ ಕಡೆಯಿಂದ ಆರತಿ ಬಟ್ಲು ತೊಗೊಂಬಂದು ಇಟ್ಕೊಂಡು ಅವಳು ಕೂಡ ಆರತಿ ಎಲ್ಲ ಬೆಳಗ್ತಾಯಿದ್ಲು. ಅಕ್ಷತೆ ತೊಗೊಂಬಂದು ಮಕ್ಕಳ ಮೇಲೆ ಅಕ್ಷತೆ ಎಲ್ಲ ಹಾಕ್ಕೊಂಡು ನೋಡಿ, ಒಂಥರ ಯಾವುದೋ ಒಂದು ಹಬ್ಬ ಮಾಡ್ತಿದ್ದಾರೇನೋ ಸ್ಕೂಲಲ್ಲಿ. ಆನ್ಯುವಲ್ ಡೇ ನೋಡಿದ್ವಿ, ಬಟ್ ಈ ರೀತಿ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಈ ಥರ ಪಾದಪೂಜೆ ಕರೆಸ್ಬಿಟ್ಟು ಸ್ಕೂಲಲ್ಲಿ ಪೇರೆಂಟ್ಸ್ಗೆಲ್ಲ ಮಾಡಿಸ್ತಾ ಇರೋದು ಎಕ್ಸ್ಪೀರಿಯನ್ಸ್ ಒಂಥರ ನನ್ನ ಲೈಫಲ್ಲಿ ಈ ಎಕ್ಸ್ಪೀರಿಯನ್ಸ್ ಯಾವತ್ತೂ ಮರೆಯಲ್ಲ. ನೋಡಿ, ನನ್ನ ಮಗಳು ಇದೇ ಫಸ್ಟ್ ಟೈಮು ನನ್ನ ಪಾದಗಳಿಗೆ ಆರತಿ ಬಟ್ಲು ಬೆಳಗ್ಗೆ ನನ್ನ ಕಡೆಯಿಂದ ಅಂದರೆ ದ ಎಲ್ಲ ನಮಸ್ಕಾರ ಮಾಡ್ತಿರ್ತಾಳೆ. ಆದರೆ ಈ ಥರ ಸ್ಕೂಲಲ್ಲಿ ಈ ಥರ ಫಂಕ್ಷನ್ ಅರೇಂಜ್ ಮಾಡಿ ಪಾದಪೂಜೆ ಅಂತಲೇ ಒಂದು ಸಪ್ರೇಟ್ ಫಂಕ್ಷನ್ ಇಟ್ಕೊಂಡು ಮಕ್ಕಳಿಗೆ ನಮ್ಮ ಕಡೆಯಿಂದ ಆಶೀರ್ವಾದ ಮಾಡಿಸೋದಿದೆ ಅಲ್ವಾ, ತುಂಬಾ ಖುಷಿ ಅನಿಸ್ತು ನನಗೆ. ನೋಡಿ, ಮತ್ತೇ ಅವರ ಹತ್ರದಿಂದನೇ ತೆಗೆಸ್ಬಿಟ್ಟು ತೆಗ್ಸಿ ಆ ನೀರನ್ನೆಲ್ಲ ಪಾದ ಪೂಜೆ ಮಾಡಿದ್ದು. ಅದು ಕೂಡ ಒಂದು ಸಪ್ರೇಟಾಗಿ ಬಕೆಟ್ ಇಟ್ಟಿದ್ದರು ನೋಡಿ, ಎಷ್ಟು ಸ್ಕೂಲಲ್ಲಿ ಅರೇಂಜ್ ಮಾಡಿದರು ಅಂದರೆ. ಸೊ ಅದನ್ನು ಆ ಪ್ಲೇಸಲ್ಲೇ ಹೋಗಿ ತೆಗೆದಿಟ್ಟು ನೋಡಿ ಅವರು ಬೇರೆ ಬೇರೆ ಕಡೆ. ಹಾಗೆಯೇ ಗಿಫ್ಟ್ಸ್ ಎಲ್ಲ ಸ್ಕೂಲ್ ಕಡೆಯಿಂದ ಕೊಡಿಸಿ ಫೋಟೋಸ್ ಎಲ್ಲ ಆಯಾ ಪೇರೆಂಟ್ಸು ಮಕ್ಕಳ ಜೊತೆ ಗಿಫ್ಟು ಕೊಟ್ಟು ಗ್ರೀಟಿಂಗ್ಸ್ ಮಾಡಿದ್ದನ್ನೆಲ್ಲ ಕೊಟ್ಟು ಫೋಟೋಸ್ ಎಲ್ಲ ಟೀಚರ್ಸ್ ತೆಗಿತಾಯಿದ್ರು. ಹಾಗೆಯೇ ನಂದು ಕೂಡ ಒಂದು ಫೋಟೋ ತೆಗೆದ್ರು. ಸೊ ನೋಡಿ, ಗಿಫ್ಟ್ ಮಾಡಿದ್ದು. ನನ್ನ ಮಗಳು ಕೂಡ ಒಂದು ಗ್ರೀಟಿಂಗ್ ಬರೆದಿದ್ಲು ಪುಟಾಣಿಯಾಗಿ. ಸೊ ಹಾಕ್ತೀನಿ ಅದನ್ನು. ತುಂಬ ಚೆನ್ನಾಗಿ ಅನಿಸ್ತು experience. Thank you for watching. Thank you so much.